ನಮಸ್ಕಾರ, welcome to YOYO TV Kannada. Jammu ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯಿಂದ ದೇಶದಲ್ಲಿ ಈಗ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಭೀತಿ ಆವರಿಸಿದೆ. ಯಾವುದೇ ಕ್ಷಣದಲ್ಲಾದರೂ ಭಾರತೀಯ ಸೇನೆ ಪ್ರತೀಕಾರಕ್ಕೆ ಮುಂದಾಗಬಹುದು ಎಂಬುದು ಈಗ ಹೆಚ್ಚು ಖಾತ್ರಿಯಾಗಿದೆ. ಅತ್ತ ಪಾಕಿಸ್ತಾನವು ಕೂಡ ಭಾರತೀಯರ ಮೇಲೆ ಮತ್ತೆ ಕತ್ತಿ ಮಸೆಯಲು ಕಾದು ಕುಳಿತಿದೆ. ಹೀಗಾಗಿ ಭಾರತ ಈಗ ಯುದ್ಧಕ್ಕಿಂತ ಮೊದಲು ತೆಗೆದುಕೊಳ್ಳಬೇಕಾದ ನಿರ್ಣಯಗಳ ಬಗ್ಗೆ ಈಗ ಲೆಕ್ಕ ಹಾಕ್ತಿದೆ. ಈ ಮೂಲಕ ಸುಧಾರಿಸಿಕೊಳ್ಳಲು ಆಗದಂತೆ ಪಾಕಿಸ್ತಾನಕ್ಕೆ ಮೊದಲು ಏಟು ಕೊಡಬಹುದು ಎಂದು ಭಾರತ ಅಂದಾಜಿಸಿದೆ ಎನ್ನಬಹುದು. ಹೌದು, ಭಾರತ ಈಗಾಗಲೇ ಕೈಗೊಂಡಿರುವ ಕೆಲವು ಕ್ರಮಗಳು ಪಾಕಿಸ್ತಾನವನ್ನ ಆರ್ಥಿಕವಾಗಿ ಮತ್ತು ಇತರ ಕೆಲವು ಆಯಾಮಗಳಲ್ಲಿ ಪ್ರಪಾತಕ್ಕೆ ತಳ್ಳಿದೆ. ಆ ಮೂಲಕ ಉಗ್ರಗಾಮಿಗಳನ್ನ ಪೋಷಿಸುವ ಪಾಕಿಸ್ತಾನ ಸೇನೆ ಹಾಗೂ ಗುಪ್ತಚರ ಸಂಸ್ಥೆ ಐಎಸ್ಐನ ಊಹೆಗೂ ನಿಲುಕದ ತಿರುಗೇಟನ್ನ ಭಾರತ ನೀಡ್ತಿದೆ. ಈ ವೇಳೆ ಈಗ ಭಾರತ ಬಲವಾಗಿ ತೆಗೆದುಕೊಂಡ ನಿರ್ಧಾರಗಳನ್ನ ಈಗ ಮತ್ತೊಮ್ಮೆ ಮೆಲುಕು ಹಾಕೋಣ. ನಂಬರ್ 1, ಅಟಾರಿ ವಾಘಾ ಗಡಿ ಬಂದ್. ನಂಬರ್ 2, ಭಾರತೀಯ ರಾಜತಾಂತ್ರಿಕ ವಾಪಸ್ ಕರೆಸಿಕೊಳ್ಳುವುದು. ನಂಬರ್ 3, ಪಾಕಿಸ್ತಾನಿ ಹೈಕಮಿಷನ್ ಸಿಬ್ಬಂದಿ ಸಂಖ್ಯೆಯಲ್ಲಿ ಕಡಿತ. ನಂಬರ್ 4, ಸ್ಪಾರ್ಕ್ ವೀಸಾ ವಿನಾಯಿತಿ ನಿಷೇಧ. ನಂಬರ್ 5, ಸಿಂಧೂ ನದಿ ನೀರು ಒಪ್ಪಂದ ರದ್ದು. ನಂಬರ್ 6, ಪಾಕಿಸ್ತಾನದ ಡಿಜಿಟಲ್ ಮಾಧ್ಯಮ ವೇದಿಕೆಗಳಿಗೆ ನಿಷೇಧ ಹೇರುವುದು. ನಂಬರ್ 7, ಉಗ್ರರ ಹಾಗೂ ಭಯೋತ್ಪಾದಕರನ್ನ ಪೋಷಿಸುವವರ ವಿರುದ್ಧ ಯಾವುದೇ ರೀತಿಯ ಕಾರ್ಯಾಚರಣೆಗೆ ಭಾರತೀಯ ಸೇನೆಗೆ ಸಂಪೂರ್ಣ ಪರಮಾಧಿಕಾರವನ್ನ ನೀಡುವುದು. ನಂಬರ್ 8, ಪಾಕಿಸ್ತಾನದ ಅಪ್ರಚೋದಿತ ಗುಂಡಿನ ದಾಳಿಗೆ ಪ್ರತಿದಾಳಿ ಮಾಡುವುದು. ನಂಬರ್ 9, ಪಾಕಿಸ್ತಾನದ ವಿಮಾನಗಳಿಗೆ ಭಾರತದ ವಾಯು ಪ್ರದೇಶ ನಿರ್ಬಂಧ ಹೇರುವುದು. ಒಟ್ಟಾರೆ ಈ ಮೂಲಕ ಭಾರತದ ಉದ್ದೇಶವು ಕೇವಲ ಯುದ್ಧ ಮಾತ್ರವಲ್ಲ, ಅದಕ್ಕೂ ಮೊದಲು ಕೆಲವು ಕ್ರಮಗಳಿಂದ ಪಾಕಿಸ್ತಾನವನ್ನ ನಾಶ ಮಾಡುವುದು. ಅದು ಈ ಕ್ರಮಗಳಿಂದ ಕೂಡ ಸಾಧ್ಯ ಎನ್ನಲಾಗ್ತಿದೆ. ಪಾಕಿಸ್ತಾನಿ ಚಿಂತಕರು ಭಾರತದ ಈ ಕ್ರಮಗಳನ್ನ ನಿರೀಕ್ಷಿಸಿಯೇ ಇರಲಿಲ್ಲ. ಈಗ ಪಾಕಿಸ್ತಾನದ ಮೇಲೆ ಹೆಚ್ಚುತ್ತಿರುವ ಹೊರೆ ಅವರನ್ನ ಜಾಗೃತಗೊಳಿಸಿದೆ. ಗಡಿಯನ್ನ ಮುಚ್ಚಿ ವೀಸಾಗಳನ್ನ ಸ್ಥಗಿತಗೊಳಿಸುವ ನಿರ್ಧಾರವು ಭಾರತದಲ್ಲಿ ಇರುವ ಪಾಕಿಸ್ತಾನಿ ನಾಗರಿಕರನ್ನ ಸಂಕಷ್ಟಕ್ಕೆ ಸಿಲುಕಿಸಿದೆ. ಚಿಕಿತ್ಸೆಗಾಗಿ ಭಾರತಕ್ಕೆ ಬರಲು ಬಯಸುವವರಿಗೂ ಕೂಡ ಈ ಮಾರ್ಗಗಳನ್ನ ಬಂದ್ ಮಾಡಲಾಗಿದೆ. ಶತ್ರುವಾಗಿ ಕಾಡುತ್ತಿರುವ ಪಾಕಿಸ್ತಾನವು ಇನ್ನಾದ್ರೂ ಎಚ್ಚೆತ್ತುಕೊಳ್ಳುತ್ತದಾ ಅಥವಾ ಮುಯ್ಯಿಗೆ ಮುಯ್ಯಿ ಎಂಬುವಂತೆ ಮತ್ತೆ ಏನಾದ್ರೂ ಪ್ಲಾನ್ ಮಾಡುತ್ತಾ ಎಂಬುದನ್ನ ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.